ಸರ್ವೇ ಜನಾ ಸುಖಿನೋ ಭವಂತು. ಯಾರು ನಾವು ಇಂಡಿವಿಜುವಲ್ ಆಗಿ ಬದುಕೋದಕ್ಕಾಗೋದಿಲ್ಲ. ಈ ಮದುವೆಗಳಲ್ಲಿ ಮದುವೆ ಮುಗಿಸಿ ಗಂಡ ಹೆಂಡತಿಯನ್ನು ಹೊರಗೆ ಕರೆಸಿ ನವದಂಪತಿಗೆ ಒಂದು ಆಕಾಶದಲ್ಲಿ ಸಪ್ತರ್ಷಿ ಮಂಡಲದಲ್ಲಿರುವ ಅರುಂಧತಿ ವಶಿಷ್ಠ ನಕ್ಷತ್ರ ತೋರಿಸ್ತಾರೆ. ಆಕಾಶದಲ್ಲಿರುವ ಅಸಂಖ್ಯ ನಕ್ಷತ್ರಗಳು, ಅಸಂಖ್ಯ ಅಂದ್ರೆ ವಿಜ್ಞಾನಿಗಳಿಗೂ ಗೊತ್ತಿಲ್ಲ ಇನ್ನು ಎಷ್ಟು, ಅಷ್ಟು ನಕ್ಷತ್ರಗಳ ಪೈಕಿ ಒಂದು ಸಪ್ತರ್ಷಿ ಮಂಡಲದಲ್ಲಿರುವ ಅರುಂಧತಿ ವಶಿಷ್ಠ ನಕ್ಷತ್ರವನ್ನೇ ಯಾಕೆ ತೋರಿಸ್ತಾರೆ ಹೊಸ ಗಂಡ ಹೆಂಡತಿಗೆ, ಹೊಸದಾಗಿ ಮದುವೆ ಆದವರಿಗೆ? ನಕ್ಷತ್ರಗಳು ಏಕಾಂಗಿಯಾಗಿರ್ತವೆ ಸಾಮಾನ್ಯವಾಗಿ. ಕೆಲವು ಜೋಡಿ ನಕ್ಷತ್ರಗಳಿದಾವೆ, ಒಂದಕ್ಕೊಂದು ತಾಗಿಕೊಂಡಿರುವ ನಕ್ಷತ್ರಗಳು. ಜೋಡಿ ನಕ್ಷತ್ರಗಳ ಪೈಕಿ ಕೆಲವು ನಕ್ಷತ್ರ ಒಂದು ನಕ್ಷತ್ರದ ಸುತ್ತ ಇನ್ನೊಂದು ನಕ್ಷತ್ರ ಸುತ್ತಾ ಇರುತ್ತಂತೆ. ಆದರೆ ಇಡೀ ಆಕಾಶದಲ್ಲಿ ಅರುಂಧತಿ ವಶಿಷ್ಠ ಮಾತ್ರ ಒಂದರ ಸುತ್ತ ಇನ್ನೊಂದು ಸುತ್ತತ್ತೆ ಅಂತ. ನೀವು ಒಂದು ನಕ್ಷತ್ರದ ಸುತ್ತ ಇನ್ನೊಂದು ನಕ್ಷತ್ರ ಸುತ್ತದಂದ್ರೆ ಬರೀ ಗಂಡನಿಂದ ಹೆಂಡತಿ ಸುತ್ತಲಿ ಅಂತ, ಅಥವಾ ಹೆಂಡತಿ ಸುತ್ತ ಗಂಡ ಸುತ್ತಲಿ ಅಂತ. ಆದ್ರೆ ದಾಂಪತ್ಯ ಹಂಗಲ್ಲ, ಸಂಸಾರ ಹಂಗಲ್ಲ ಅನ್ನೋದರ ದ್ಯೋತಕವಾಗಿ ಎರಡು ಒಂದರ ಸುತ್ತ ಒಂದು ಸುತ್ತತವೆ ನೋಡಿ ಅರುಂಧತಿ ನಕ್ಷತ್ರ, ಹಂಗ್ ಬಾಳಬೇಕು ನೀವು ಅನ್ನುವಂತೆ ತೋರಿಸ್ತಾರೆ. ಅದು ಪರಸ್ಪರ ಉಪಗ್ರಹ, ಪರಸ್ಪರ ಉಪಗ್ರಹ. ಯಾರು ನಾವು ಇಂಡಿವಿಜುವಲ್ ಆಗಿ ಬದುಕೋದಕ್ಕಾಗೋದಿಲ್ಲ. ಸರ್ವೇ ಜನಾ ಸುಖಿನೋ ಭವಂತು ಅನ್ನೋದು ಮನುಷ್ಯ ಕುಲಗಳೆಲ್ಲವೂ ಚೆನ್ನಾಗಿ ಬದುಕಲಿ, ಪ್ರಾಣಿ ಪಕ್ಷಿಗಳೆಲ್ಲವೂ ಚೆನ್ನಾಗಿ ಬದುಕಲಿ, ಆ ರೀತಿಯಾದಂತಹ ಸಂದೇ ಸಂದೇಶ. ನಾವ್ಯಾರು ಒಬ್ಬೊಬ್ಬರೇ ಬದುಕೋದಕ್ಕಾಗೋದಿಲ್ಲ. ಮನುಷ್ಯ ಮನುಷ್ಯರು ಮಾತ್ರ, ಪ್ರಾಣಿಗಳಿಲ್ಲದೆ ಜೀವ ಸಂಕುಲಗಳಿಲ್ಲದೆ ಬದುಕೋದಕ್ಕಾಗೋದಿಲ್ಲ. ಒಬ್ರು ಡಾಕ್ಟರ್ ಬಂದು ಮಾತಾಡ್ತಾ ಇದ್ರು ಇಲ್ಲಿ ನನ್ನ ಜೊತೆಗೆ, ಸ್ಪರ್ಶ್ ಹಾಸ್ಪಿಟಲ್ ಡಾಕ್ಟರ್ ಅಂತೆ. ಅವ್ರನ್ನ ಹೋಗಿ ಕೇಳಿ, ಮೈಕ್ರೋ ಆರ್ಗಾನಿಸಮ್ಸ್, ಸೂಕ್ಷ್ಮ ಜೀವಿಗಳಿಲ್ಲದೆ ಹೋದ್ರೆ ನಮ್ಮ ದೇಹದಲ್ಲಿ ನಾವು ಬದುಕೋದಕ್ಕಾದ್ರೂ ಸಾಧ್ಯನಾ ಅಂತ. ನಾವು ಜೀವಂತ ಇರೋದಕ್ಕೆ ಸೂಕ್ಷ್ಮ ಜೀವಿಗಳು ಕೂಡ ಕೆಲಸ ಮಾಡ್ತಿರ್ತವೆ.